ಇಡೀ ದೇಶದಲ್ಲೇ ಇಂಥ ಕೆಟ್ಟದಾದ ಟೋಲ್ ಇದೆಲ್ಲಾದರೂ ಇದೆ ಅಂದರೆ ಅದು ಇದೇ ಟೋಲ್ ರಸ್ತೆ. ಇದು ಮಾಮೂಲಿ ಸಾರ್ವಜನಿಕ ರಸ್ತೆ ಕೂಡ ಆಗಲಿಕ್ಕೆ ಯೋಗ್ಯ ಇಲ್ಲ. ಒಂದು ಗುಣಮಟ್ಟವನ್ನು ಕಾಪಾಡ್ಕೋಬೇಕಾಗ್ತದೆ ಅಂತ ಯಾವುದೇ ಗುಣಮಟ್ಟವನ್ನು ಇಲ್ಲದೆ ಇರುವಂಥ ಯಾವ್ದನ್ನ ರಸ್ತೆ ಇದ್ದರೆ ಅದು ನಿಸ್ಸಂಶಯವಾಗಿ ಈ ಮಾರಸಂದ್ರ ಟೋಲ್ ರಸ್ತೆ. ಹಲವಾರು ಬಾರಿ ಹಲವಾರು ಹೋರಾಟಗಳು ನಡೆದರೂ ಕೂಡ ಆ ಏನೋ ಆ ಕ್ಷಣಕ್ಕೆ ನಡೀತೆ, ಆಮೇಲೆ ಸರೋಗ್ತಾರೆ ಅಂತ ಹೇಳಿ ಭಾಳ ನಿರ್ಲಕ್ಷ್ಯ ಮಾಡಿ ಯಾವ ರೀತಿ ಬೇಕೋ ಆ ರೀತಿ ಟೋಲನ್ನು ರಸ್ತೆ, ಬರೀ ರಸ್ತೆ ತುಂಬ ಗುಂಡಿಗಳೇ ಇದ್ದರೂ ಕೂಡ ಯಾವುದು ಸಮಸ್ಯೆ ಇಲ್ಲ. ನೋಡ್ರಿ, ರಸ್ತೆಗಳಲ್ಲಿ ಎಲ್ಲರಲ್ಲಿ ವಾಹನಗಳು ನಿಲ್ಲಿಸ್ತಾರೆ, ಕೇಳೋರಿಲ್ಲ. ಆ ಜೋಗಳ್ಳಿ ಹತ್ರ ಅಂತೂ ಕೇಳಲೇಬೇಡ್ರಿ, ಪ್ರತಿ ವಾರಕ್ಕೊಂದನ ಸಾವು ಸಂಭವಿಸ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ಈ ಚಕಾರ ಎತ್ತಾ ಇಲ್ಲ ಟೋಲವರು. ಈ ಕೂಡಲೇ ಏನಿದೆ, ಇವತ್ತು ಸಂಜೆ 4 ಗಂಟೆಗೆ ದಯವಿಟ್ಟು ಸಾರ್ವಜನಿಕರು ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ. ಸಂಜೆ 4 ಗಂಟೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಟೋಲ್ನ ಮುಖ್ಯಸ್ಥರು ಬರ್ತಾ ಇದ್ದಾರೆ. IBಯಲ್ಲಿ ಒಂದು ಸಭೆ ಇದೆ, ಅವರ ಜೊತೆಯಲ್ಲಿ ನೇರ ನೇರ ಸಭೆ ಇರೋದ್ರಿಂದ ತಾವೆಲ್ಲರೂ ಕೂಡ ಆಗಮಿಸಿ ತಮ್ಮ ತಮ್ಮ ಸಮಸ್ಯೆಗಳನ್ನು, ಏನೇನು ಸಮಸ್ಯೆ ಆಗ್ತಾ ಇದೆ ಈ ಟೋಲಿಂದ, ಎಲ್ಲಿ ಸಾವು ನೋವುಗಳಾಗ್ತಾ ಇದ್ದಾವೆ, ಅಪಘಾತಗಳಾಗ್ತಾ ಇದ್ದಾವೆ, ಆ ತೊಂದರೆಗಳನ್ನು ದಯವಿಟ್ಟು ಎಲ್ಲರೂ ಗಮನಕ್ಕೆ ತನ್ನಿ. ಸಾಧ್ಯವಾದಷ್ಟು ಎಲ್ಲರೂ ಸೇರಿ ಅದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇರ್ಬೋದು, ಈ ಕಡೆ ಕಣ್ಕುಂಟೆ ಗೌರಿಬಿದನೂರು ರೋಡ್ ಇರ್ಬೋದು, ಅವರು ಮಾಡಿರೋ ರೋಡು ನಿಜವಾಗೂ ಅವೈಜ್ಞಾನಿಕವಾಗಿದೆ. ಏನು ಮಾಡಿದ್ದಾರೆ ಅಂತಲೇ ಗೊತ್ತಾಗಲ್ಲ ಅವರಿಗೆ. ದುಡ್ಡು ಮಾತ್ರ ಉಸ್ಲಿ ಮಾಡ್ತಾ ಇದ್ದಾರೆ. ಟೋಲು ಅಂದರೆ ಎಲ್ಲ ಮೇಂಟೆನೆನ್ಸ್ ಮಾಡಬೇಕು. ಒಬ್ರಿಗೆ ಏನು ತೊಂದರೆ ಆದಾಗ, ಆಕ್ಸಿಡೆಂಟ್ ಆದಾಗ, ಡೀಸೆಲ್ ಪೆಟ್ರೋಲ್ ಖಾಲಿ ಆದಾಗ, ಪಂಚರ್ ಆದಾಗ ಆ ಥರ ಎಲ್ಲ ಸೌಲಭ್ಯ ಮಾಡಿಕೊಡ್ಬೇಕು. ಆಮೇಲೆ 3 ನಿಮಿಷದ ಮೇಲೆ ನಿಲ್ಸಿದ್ರೆ ಟೋಲಲ್ಲಿ ಇದಾದರೆ ಅವರೇ ಟೋಲ್ ಫ್ರೀ ಕೊಡಬೇಕು ನಮಗೆ. ಆಮೇಲೆ ಅವ್ರ ಫೈನು ಕೂಡ ಕೊಡಬೇಕು. ಯಾವುದೇ ಕೂಡ ಒಂದು ಕೂಡ ಅವರು ಪಾಲಿಸ್ತಾ ಇಲ್ಲ. ಅವೈಜ್ಞಾನಿಕವಾಗಿ ಅವರು ದುಡ್ಡು ಉಸ್ಲಿ ಮಾಡ್ತಾರೆ. ನಮ್ಮ ರೈತರ ಸಾರ್ವಜನಿಕ ದುಡ್ಡನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸಾರ್ವಜನಿಕರು ಕೂಡ ಬರೀ ಸಂಘಟನೆಗಳು ಮಾಡಿದ್ರೆ ಸಾಲದು, ಸಾರ್ವಜನಿಕರು ಎಚ್ಚೆಚ್ಕೊಂಡು ಈ ಟೋಲ್ಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಈ ಥರ ಜಾಸ್ತಿ ಹೆಚ್ಚೆಚ್ಚು ಟೋಲ್ಗಳು ತಗೊತಾ ಇದ್ದಾರೆ. ದಯಮಾಡಿ ಇದಕ್ಕೆಲ್ಲರೂ ಕೂಡ ಭಾಗವಹಿಸಿ ಈ ಪ್ರತಿಭಟನೆಗೆ ಬರಬೇಕು. ಹಂಗೆ 4 ಗಂಟೆಗೆ IBಗೆ ಸಭೆ ಕರೆದಿದ್ದಾರೆ, ಟೋಲ್ ಅಧಿಕಾರಿಗಳು ಬರ್ತಾ ಇದ್ದಾರೆ. ಅಲ್ಲಿ ಕೂಡ ಎಲ್ಲ ಕನ್ನಡ ಸಂಘಟನೆಗಳು ಪದಾಧಿಕಾರಿಗಳು ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ. ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಅವರು ನಿಜವಾದ ಅವರು ಟೋಲ್ ಮಾಡಬೇಕಾದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಮೇಲ್ ಬ್ರಿಡ್ಜ್ ಮಾಡಬೇಕು ಅನ್ನೋಷ್ಟು ಪರಿಜ್ಞಾನ ಇಲ್ಲ ಅವ್ರಿಗೆ.
50,000 ಜನ ದಿವಸಕ್ಕೆ ಓಡಾಡ್ತಾರೆ ರೈಲ್ವೆ ಸ್ಟೇಷನ್ಗೆ. ಮೇಲ್ಗಡೆ ಒಂದು ರೈಲ್ವೆ ಇದು ಸೇತುವೆ ಮಾಡ್ಬೇಕಪ್ಪ ಅನ್ನಷ್ಟು ಪರಿಜ್ಞಾನ ಇಲ್ದಿರೋರ್ಗೆ ಅಂಥವ್ರಿಗೆ ಟೋಲಿಂದು ಟೆಂಡ್ರು ಕೊಟ್ಬಿಟ್ಟಿದ್ದಾರೆ. ಮತ್ತೆ ಅಲ್ಲಿ ಟೋಲು ಏನಾನ ಮತ್ತೆ ಕಟ್ಟ ಇವರು ಟೋಲ್ ಏನಾನ ಕರೆಕ್ಟಾಗಿ ನಮ್ಮ ರಸ್ತೆ ವ್ಯವಸ್ಥೆ ಮಾಡ್ಕೊಡಿಲ್ಲ ಅಂದ್ರೆ ಟೋಲ್ ಹತ್ರನೇ ನಿಂತ್ಕೊಂಡು ಟೋಲ್ನ ಏನು ನೀವು CC camera ಹಾಕಿದ್ದೀರ ಅದನ್ನೆಲ್ಲ ಧ್ವಂಸ ಮಾಡ್ತೀರಿ. ಎಲ್ಲ ಕನ್ನಡ ಸಂಘಟನೆ ಮತ್ತು ರೈತರ ಸಂಘಟನೆ ಸೇರಿ ಆ ಟೋಲ್ನ ನೀವು CC camera ಧ್ವಂಸ ಮಾಡ್ತೀರಿ.
ಎಲ್ಲಾರ್ಗೂ ಸೇರಿಸಿ ವಂದನೆಗಳು ಹೇಳ್ಬಿಡು.
ಯಾಕೆಂದ್ರೆ ಮೊನ್ನೆ ಟೋಲ್ ನಿಲ್ಸಿದಾಗ ನೀವು ಏನ್ರಿ ಸ್ವಾಮಿ ಲೂಟಿ ಹಂಗೆ ಹೊಡೆದಿದ್ದೀರಾ? ಯಾರು ಹೇಳೋರು ಕೇಳೋರಿಲ್ಲ ಸ್ವಾಮಿ, ನಿಮಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ನಿಮ್ಮ ನಿಜವಾದ ಮಾನ ಮರ್ಯಾದೆ CC camera ತೆಗೆದಾಕ್ಬೇಕಾಯ್ತು ಅವತ್ತು. ಟೋಲ್ ಅವತ್ತು ಹೆಂಗ್ರಿ ಕಟ್ ಮಾಡಿದ್ರಿ ನೀವು? ಇವತ್ತು ಟೋಲು ನೀವು 4 ಗಂಟೆ ಸಮಸ್ಯೆ ಬಗೆಹರ್ದಿಲ್ಲ ಅಂದ್ರೆ ನಾಳೆಯಿಂದ ನಮ್ಮ ಕೆಲಸ ಏನು ಅಂದ್ರೆ ಟೋಲ್ ನಿಲ್ಸೋದೇ ನಮ್ಮ ಕೆಲಸ. ಸಾರ್ವಜನಿಕರಿಗೆ ಒಳ್ಳೇದು ಮಾಡೋದೇ ನಮ್ಮ ಗುರಿ. ನಾವು ನಮ್ಮ ಮನೆ ಮಾಡುವಂತಲ್ಲ, ನಮ್ಮ ಹೆಂಡತಿ ಮಕ್ಕಳು ಮಾಡ್ತಾ ಇಲ್ಲ. ಸಾವಿರಾರು ಜನಕ್ಕೆ ಅನುಕೂಲ ಆಗಲಿ ಅಂತ ನಾವು ಮಾಡ್ತಾ ಇರೋದು. ಇದು ನಮ್ಮ ಕನ್ನಡ ಸಂಘಟನೆ ಮತ್ತು ರೈತರ ಸಂಘಟನೆ ಸಾರ್ವಜನಿಕರು ಕಲ್ತಿರೋ ಅಂಥ ಪಾಠ. ನಾವು ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಜೈ ಕರ್ನಾಟಕ ಮಾತಾ.
ಈಗ
ಆದ್ರೆ ನಮ್ಮ ಆರಕ್ಷಕ ನಿರೀಕ್ಷಕರಾದಂತ ಅಮರೇಶ್ ಗೌಡ ಸರ್ ಅವರ ಮಧ್ಯಸ್ಥಿಕೆಯಲ್ಲಿ ಇವತ್ತು 4 ಗಂಟೆಗೆ ಸಭೆಯನ್ನ ಕರೆದಿದ್ದಾರೆ. ದಯವಿಟ್ಟು ಸಾರ್ವಜನಿಕರು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಅಲ್ಲಿ ಟೋಲ್ ಸಿಬ್ಬಂದಿ ಮುಂದೆ ವಿವರಣೆ ಕೊಡಬೇಕು ಅಂತ ಕೇಳ್ಕೊಂತ ಐಬಿಲಿ 4 ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ. ದಯವಿಟ್ಟು ಸಾರ್ವಜನಿಕರು, ನಮ್ಮ ಆಟೋ ಚಾಲಕ ಸಂಘದವರು, ಹಾಗೆ ಎಲ್ಲ ಗಾಡಿ ಮಾಲೀಕರು ಮತ್ತು ಚಾಲಕರು ಎಲ್ಲರೂ ಬಂದು ತಮ್ಮ ಅಹವಾಲುಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಅಮರೀಶ್ ಗೌಡರು ಮಧ್ಯಪ್ರವೇಶ ಮಾಡಿ ಅವ್ರನ್ನ ಇಲ್ಲಿ ಕರೆಸುವಂತ ವ್ಯವಸ್ಥೆ ಮಾಡಿದ್ರೆ ಇವತ್ತು 4 ಗಂಟೆಗೆ ಐಬಿಗೆ ಬರ್ತಾರೆ ಅವರೆಲ್ಲ.
ಈಗ ಮಸೂದ
ಎಲ್ಲ ಕನ್ನಡ ಸಂಘಟನೆಗಳು, ರೈತ ಸಂಘದ ಎಲ್ಲ ನಾಯಕರು ಅಲ್ಲೆಲ್ಲ ಕೂತ್ಕೊಂಡು ನಮ್ಮ ಸಮಸ್ಯೆಗಳು ಏನಿದಾವೆ ಅದನ್ನೆಲ್ಲ ನಮ್ಮ ಟೌನ್ ಸಬ್ ಇನ್ಸ್ಪೆಕ್ಟರು ನೇತೃತ್ವದಲ್ಲಿ ಮಾತಾಡಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ. ಇದೇನ ಬಗೆಹರಿದೇ ಹೋದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಟೋಲ್ಗೆ ಮುತ್ತಿಗೆ ಹಾಕಿ ಯಾವುದೇ ಕಾರಣಕ್ಕೂ ಇಲ್ಲಿ ಓಡಾಡ್ತಕ್ಕಂಥ ಎರಡು ಟೋಲ್ನಲ್ಲಿ ಒಬ್ಬರೂ ಸಹ ಟೋಲ್ ಕೊಡಲೇಬಾರ್ದು ಅಂತೇಳಿ ಒಂದು ಸಂದೇಶನ ರವಾನೆ ಮಾಡೋಣ. ಹಂಗಾಗಿ ದಯವಿಟ್ಟು ಎಲ್ಲರೂ ಆ ಭಾಗಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಹೋರಾಟಗಾರರಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ಇದು ಸಾರ್ವಜನಿಕ ಬಂಧುಗಳಿಗೆ ಧನ್ಯವಾದಗಳು ತಲುಪಿಸ್ತಾ ಈಗ ನಮ್ಮ ಪತ್ರಕರ್ತರ ಮುಖಾಂತರ ನಮ್ಮ ನಾಯಕರು ಅವರ ಮಾತುಗಳನ್ನ ಹಂಚ್ಕೊಳ್ತಾರೆ. ದಯವಿಟ್ಟು ಈ ಕಡೆ ಬಂದು ಅವರ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕು.